ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಎಂ.ಎಂ. ರಾಜಿಬಾಯಿ. ಇವತ್ತು ನಾವು ರಾಣಿ ಚೆನ್ನಮ್ಮಾಜಿಯ ಒಂದು ಗತಭಯವನ್ನು ನೆನೆಸಿಕೊಂಡು ಕಿತ್ತೂರು ಉತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಆದರೆ ಇದೇ ಸಂದರ್ಭದಲ್ಲಿ ಒಂದು ದುರದೃಷ್ಟಕರ ಒಂದು ಸಂಗತಿ ಏನಪ್ಪಾ ಅಂತಂದ್ರೆ, ರಾಣಿ ಚೆನ್ನಮ್ಮಾಜಿಯವರ ರಾಜ್ಯ ಬೀದಿಯಾಗಿರ್ತಕ್ಕಂತಹ ಗಂದಿವಾಡ್ ಹಾಗೂ ತೇಗೂರ್, ಇದು ಕಿತ್ತೂರು ಮತ್ತು ಖಾನಾಪುರ ಬೆಸೆಯುವಂಥ ಒಂದು ಪ್ರಮುಖವಾದಂಥ ರಸ್ತೆ. ಇದು ರಾಣಿ ಚೆನ್ನಮ್ಮಾಜಿಯ ಒಂದು ಕಾಲದಲ್ಲಿ ಒಂದು ರಾಜಮಾರ್ಗವಾಗಿತ್ತು. ಆದರೆ ಇವತ್ತು ರಾಜಕಾರಣಿಗಳ ಒಂದು ದಿವ್ಯ ನಿರ್ಲಕ್ಷ್ಯದಿಂದಾಗಿ ಸ್ವಾತಂತ್ರ್ಯ ನಂತರ ಒಮ್ಮೆಯೂ ಕೂಡ ಡಾಂಬರೀಕರಣ ಕಂಡಿಲ್ಲ. ಅಂತಂದ್ರೆ ನಾವು ಯಾವ ರೀತಿ ರಾಣಿ ಚೆನ್ನಮ್ಮಾಜಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತು ಈ ನಾಡಿನ ಜನರಿಗೆ ಯಾವ ರೀತಿ ನಾವು ಇವತ್ತ ಗೌರವ ಸಲ್ಲಿಸ್ತಾ ಇದ್ದೇವೆ ಅನ್ನೋದನ್ನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅವಲೋಕಿಸಬೇಕಾಗಿದೆ. ಕಾರಣ ಸಂಬಂಧಪಟ್ಟಂತಹ ಇಲಾಖೆಯವರು ಈ ಕಡೆಗೆ ಗಮನ ಹರಿಸಿ ಈ ರಸ್ತೆಯನ್ನ ಡಾಂಬರೀಕರಣ ಮಾಡದೇ ಹೋದ್ರೆ ನಾವು ವಿಧಾನಸೌಧದ ಎದುರಿಗೆ ಬೃಹತ್ ಪ್ರತಿಭಟನೆಯನ್ನ ಈ ಭಾಗದ ಜನರನ್ನ ಕರೆದುಕೊಂಡು ಮಾಡಬೇಕಾಗತ್ತೆ. ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಹಾಗೂ ಸಂಬಂಧಪಟ್ಟಂತ ಇಲಾಖೆಯ ಸಚಿವರನ್ನ ನಾವು ಆಗ್ರಹಿಸ್ತಾ ಇದ್ದೇವೆ. ಏಕೆಂತಂದ್ರೆ ನೀವು ಯಾವುದೇ ಒಂದು ಶೋಕಿಗಾಗಿ ವಿಧಾನಸಭೆಯನ್ನು ಅಧಿವೇಶನವನ್ನು ನಡೆಸಿ ಹೋಗೋದಲ್ಲ. ಈ ಭಾಗದ ರಸ್ತೆಗಳು ಏನಾಗಿವೆ, ರೈತರ ಪರಿಸ್ಥಿತಿ ಏನಾಗಿದೆ, ಜನಸಾಮಾನ್ಯರು ಯಾವ ರೀತಿ ಬದುಕ್ತಾ ಇದ್ದಾರೆ, ಅವರ ಜೀವನ ಮಟ್ಟವನ್ನು ಮತ್ತು ಅವರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕಾಗಿಯೇ ನಮ್ಮನ್ನು ಆರಿಸಿದ್ದಾರೆ ಅನ್ನೋದನ್ನ ತಾವು ಮನಗಂಡು ಒಂದು ಅಧಿವೇಶನವನ್ನು ನಡೆಸಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ತಮಗೆ ಆಗ್ರಹವನ್ನು ಪಡಿಸ್ತಾ ಇದ್ದೇವೆ. ಏಕೆಂತಂದ್ರೆ ರಾಣಿ ಚೆನ್ನಮ್ಮಾಜಿಯ ಕಾಲದಲ್ಲಿ ಇರತಕ್ಕಂತಹ ಒಂದು ರಾಜಬೀದಿ ಸ್ವತಂತ್ರ ಸಿಕ್ಕಾಗಿಂದನೂ ಕೂಡ ಡಾಂಬರೀಕರಣ ಕಂಡಿಲ್ಲ ಅಂತಂದ್ರೆ ಇದಕ್ಕಿಂತ ಈ ನಾಡಿನ ದೊಡ್ಡ ದುರಂತ ಯಾವುದೂ ಅಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗೈತಿ. ಹಲವಾರು ಬಾರಿ ಪ್ರತಿಭಟನೆಗಳು, ಮನವಿಗಳು ನಡೆದರೂ ಕೂಡ ಅವನ್ನ ಮನವಿಗಳನ್ನ ಕಸದ ಡಬ್ಬಿಗೆ ಹಾಕುವಂತ ಒಂದು ಕೆಲಸ ತಾವು ಮಾಡ್ತಾ ಇದ್ದೀರಿ. ಅದಕ್ಕೆ ಏನು ಈ ತಾಲೂಕು ತಾಲೂಕು ಜೋಡಣೆ ಮಾಡುವಂತ ಏನು ಮುಖ್ಯ ಕಟ್ಟ ಕಡೆಯ ಗ್ರಾಮಗಳದಾವು, ಅವು ಮೂಲಭೂತ ಸೌಲಭ್ಯಗಳಿಂದ ಇವತ್ತು ವಂಚಿತ ಆಗ್ತಾ ಇದಾವೆ. ಕಾರಣ ಯಾಕಪ್ಪ ಅಂತಂದ್ರೆ ಈಗ ನಾವು ಖಾನಾಪುರದ ಶಾಸಕರು ನಮ್ಮನ್ನ ಕಡೆಯ ಗ್ರಾಮ ಅಂತ ನಿರ್ಲಕ್ಷ್ಯ ಮಾಡಿದರೆ, ಇತ್ತ ಕಿತ್ತೂರಿನ ಶಾಸಕರು ಇದು ನಮಗೆ ಸಂಬಂಧ ಬರುದಿಲ್ಲ, ಸಂಬಂಧ ಪಡುವಂತದಲ್ಲ ಅಂತ ಹೇಳಿ ಅವರು ಕೂಡ ನಿರ್ಲಕ್ಷ್ಯವನ್ನು ಮಾಡ್ತಾರೆ. ಹಾಗೆ ನಾವು ಯಾರಿಗೆ ಮನವಿಯನ್ನು ಕೊಡಬೇಕು ಮತ್ತು ಯಾವ ಅಧಿಕಾರಿಗಳಿಗೆ ನಾವು ಭೇಟಿ ಆಗಬೇಕು ಅನ್ನೋದನ್ನ ಈ ಜನರಿಗೆ ತಿಳಿತಾ ಇಲ್ಲ. ಅದಕ್ಕಾಗಿ ತಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಂತಂದ್ರೆ, ಇದು ಕೇವಲ ಗಂದಿವಾಡ ತೇಗೂರು ಸಂಬಂಧಪಟ್ಟಂತ ಒಂದು ವಿಷಯ ಅಲ್ಲ. ರಾಜ್ಯದ ಪ್ರತಿ ಗ್ರಾಮಗಳು, ತಾಲೂಕಿನ ಕಟ್ಟ ಕಡೆಯ ಹಳ್ಳಿಗಳು ಇವತ್ತ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗ್ತಾ ಇದ್ದಾವೆ. ಕಾರಣ ಇದಕ್ಕೆ ವಿಶೇಷ ಒಂದು ಅನುದಾನದ ಅಡಿಯಲ್ಲಿ ಈ ರಸ್ತೆಯನ್ನು ಡಾಂಬರೀಕರಣಗೊಳಿಸಬೇಕಂತ ಹೇಳಿ ನಾವು ಗಡಿನಾಡು ಸಮಾಚಾರದ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಒಂದು ವೇಳೆ ತಾವೇನಾದರೂ ಈ ಕ್ರಮಕ್ಕೆ ಮುಂದಾಗದೇ ಇದ್ರೆ, ಇದೇ ರೀತಿ ಈ ಪರಿಸ್ಥಿತಿ ಮುಂದುವರೆದ್ರೆ ಈ ಭಾಗದ ಜನ ಹೋರಾಟ ಮಾಡೋದರಲ್ಲಿ ಸಂದೇಹವಿಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಕಟ್ ಮಾಡಿ.
ಭಾರಿ ಮಾತಾಡ್ತೀರಿಪ್ಪ.